ಅಲ್ಲ ಕಣ, ಕಾಲು ಭಾಳ ನೋವಾಗೈತೆ, ಆಸ್ಪತ್ರೆಗೆ ಕರ್ಕೊಂಡೋಗು ಆಸ್ಪತ್ರೆಗೆ ಕರ್ಕೊಂಡೋಗು ಅಂದ್ರೆ ನೀನು ಅವಳ ಮಾತು ಕೇಳ್ಕೊಂಡು ಕರ್ಕೊಂಡು ಹೋಗಲ್ವಲ್ಲ. ಹಾಂ, ತಂಗಿ ಎಂಬುದೊಂದಿಟ್ಟು ಇಲ್ವೇನೋ ಮನಸ್ಸಿನಾಗೆ, ಅವಳ ಮಾತೇ ಕೇಳ್ತೀಯ? ಹಾಂ, ನಾವು ಒಡ ಹುಡ್ತಾರು, ನಾವು ಅವ್ರಿಗೊಬ್ರು ಬಿಟ್ಕೊಡ್ಬಾರ್ದು. ಏನೇ ಅಂದರು ಅವಳು ಬಂದಿರಾಳು, ನಿನ್ನೆ ಮನೆ ಬಂದವಳೆ. ಹ್ಞೂ, ನಾವು ತಡ ಇಲ್ಲನು ಒಂದೇ ತಾಯಿ ಹೊಟ್ಟೆ ಹುಟ್ಟಿ, ಹಾಂ, ಎಲ್ಲನ ನಾವು ಒಟ್ಟಿಗೆನೆ ಬೆಳ್ಕೊಂಡಿರೋರು.
ಇಲ್ಲೋಡಮ್ಮ, ನಮ್ದೇನು ನಡೆಯಲ್ಲ, ನಿಮ್ಮ ಅತ್ತಿಗೆ ಹಂಗೆ ಹೇಳ್ತಾಳೆ ಹಂಗೆ ಅಷ್ಟೇನೆ.
ನಾನು ಬಿಡು ಹೋಗ್ಲಿ ಅಂತ ಹೇಳಿ ಸುಮ್ಮನೆ ಆದ್ನಲ್ಲ, ಅದಕ್ಕೆ ತಡಿ ಹೊಲ ಮನೆ ಎಲ್ಲದಕ್ಕೂ ಭಾಗಕ್ಕೆ ಹಾಕ್ತೀನಿ, ಹ್ಞೂ ಬಿಡು ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಹಂಗೇನೆ ಫಸ್ಟ್ನೇ ದಿನ ಅವಾಗೆಲ್ಲ ನಾ ಬಂದಾಗ ಚೆನ್ನಾಗಿ ಕೆಲಸ ಮಾಡಿಸ್ಕೆಮ್ಮಂಗೆ ಕೆಲಸ ಮಾಡಂಗಿದ್ದಾಗ ಕೆಲಸ ಮಾಡ್ತಾಳೆ ಬಿಡು ಅಂತ ಹೇಳಿ ಇರು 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 ಅಂತ ಇರಿಸ್ಕೊಂಡು ಎಲ್ಲ ಕೆಲಸ ಮಾಡಿಸ್ಕೊಂಡು ಎಲ್ಲ ಸಾಕ್ರಿ ಮಾಡಿಸ್ಕೊಂಡು ನನಗೆಲ್ಲ ನೀರ್ನಾಗ ಆಡೇನೆ ಹಿಂಗಾಗಿರೋದು ಕಾಲು. ಎಷ್ಟು ನೋವಾಗೈತಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂದ್ರೆ ಇಲ್ಲ ಅಂತೀರ, ಒಳಗೆ ಬಂದ್ರೆ ವಾಸನೆ ಬರುತ್ತೆ ಅಂತಾಳಲ್ಲ, ಎಷ್ಟರ ಮಟ್ಟಿಗೆ ಇರಬೇಡ. ಹ್ಞೂ, ನಿನ್ನಂತಳಗೆ ಹಂಗೆ ಮಾಡಬೇಕು. ನನಗೆ ಚೆನ್ನಾಗಿರಲಿಲ್ಲ, ನಾನು ಸಾಯಂಗಿದ್ದೆ. ಬಂದು ಯಾವಳನ್ನ ನೋಡಿದ್ರೇನೆ ನನ್ನ ನೋಡ್ದೇನೆ ನೀನು? ಹಾಂ, ನಾನು ಅವಾಗ ನಾನು ನನ್ನ ಗಂಡ ಕಣ್ಣೀರು ಹಾಕಿದ್ದೀವಿ. ಹಾಂ, ನಿಮ್ಮ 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 ಅಣ್ಣ ಯಾಕೆ ಫೋನ್ ಮಾಡಿದ್ಕೆ ನೀನು ಏನಂದೇಳು? ಬಾರಮ್ಮ, ನಿಮ್ಮ ಅತ್ತಿಗೆ 2 ದಿನ ಚೆನ್ನಾಗಿಲ್ಲ, 2 ದಿನ ನೋಡ್ಕೊಂಡು ಇರ್ಮಂತೆ ಅಂತ ಹೇಳಿ ಫೋನ್ ಮಾಡಿದ್ಕೆ, ಇಲ್ಲಪ್ಪ ನಮಗೆ ಕೆಲಸ ಇದೆ ಬದುಕಿದ್ದಾವೆ, ನಾನು ಬರೋಕ್ಕಾಗಲ್ಲ ಅಂತ ಅಂದೆ ಘನವಾಗಿ. ಅವತ್ತು ನನ್ನ ಯಾವಳು ನೋಡಲಿಲ್ಲ, ನಾನು ಸಾಯಂಗಿದ್ದೆ. ಬಂದು ಅವತ್ತು ನೋಡೋಕೆ ಸಮೇತ ಬರಲಿಲ್ಲ. ಈಗ ಬಂದವಳೆ ಮತ್ತು ಇವಾಗ ಹೆಂಗೆ ನಿನ್ನ ಕಷ್ಟ ಹೆಂಗೆ ಮತ್ತೆ ನೋಡ್ತಾರೆ? ಇದು ನಿನಗೆ ಅರ್ಥ ಆಗಬೇಕು. ನಾನು ಅವ್ರ ಕಷ್ಟಕ್ಕಾದ್ರೆ ನನ್ನ ಕಷ್ಟಕ್ಕೆ ಅವರು ಆಗ್ತಾರೆ ಅಂತ ನಿನಗೆ ಅರ್ಥ ಆಗ್ಬೇಕು ಕಣಿ. ನೀನು ನನ್ನ ನೋಡ್ಕೆಮ್ಮ ಕರ್ತವ್ಯ ಬಂದಿರಾಳು. ನಾನು ಈ ಮನೆ ಹೆಣ್ಮಗಳಂದ್ಮೇಲೆ ನೋಡ್ಕೋಬೇಕು ನೀನು. ನಿನ್ನ ತವ್ರ ಮನೆಯವ್ರು ನೋಡ್ತಾರೆ. ಹಂಗೆ ಇರೋದು. ನೀನು ನೋಡ್ಕೋಬೇಕಣಮ್ಮ, ಬಂದಿರಾಳು, ನೀನು ನನ್ನ ನೋಡ್ಬೇಕಣಿ. ನಾನು ಮರ್ಯಾದೆ ಕೊಡ್ದಂಗೆ ಮಾತಾಡ್ತೀನಿ.
ಹಂಗೆಲ್ಲ ಮಾತಾಡ್ಬೇಡ ನೋಡಿ ನಿಮ್ಮ ಅತ್ತಿಗೆನ. ನಿಮ್ಮ ಅತ್ತೆ ದೇವತೆ ಅಂತಾಳೆ ಇವತ್ತು. ಹ್ಞೂ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಸುಮ್ಮನೆ ಮಾತಾಡ್ಬೇಡ ಎಕ್ಸ್ಟ್ರಾನ, ನೋಡಿ ಹೇಳಿರ್ತೀನಿ.
ಮಮ್ಮ ಮಮ್ಮ, ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗ್ತಾರೆ. ಫಸ್ಟು ನೀನು ದೊಡ್ಡ ದೊಡ್ಡ ಮಾತಾಡೋದು ನಿಲ್ಸು, ಸಣ್ಣ ಹುಡುಗಿ ಸಣ್ಣ ಹುಡುಗಿ ಆಗಿರು, ಎಂಥ ದೊಡ್ಡ ಮಾತಾಡ್ತೀಯ. ಹೋಗ್ತೀವಿ ಹೇಳಿ ನಮ್ಮೂರಿಗೆ ನಾವು ಹೋಗ್ತೀವಿ, ಹೆಂಗ ಆಗುತ್ತೆ ನಮ್ಮೂರಿಗೆ ನಾವು ಹೋಗಿ ಹೆಂಗೆ ನೆಮ್ಮದಿಯಾಗಿರ್ತೀನಿ, ಹೋಗ್ತೀನಿ. ಏನೋ ಕಷ್ಟ ಅಂತ ಬಂದರೆ 2 ದಿನ ನೋಡಲ್ವಲ್ಲ ನೀವು, ಬಿಡು ನನಗೂ ಗೊತ್ತೈತೆ, ನಾನು ಹೊಲ ಮನೆ ಪ್ರತಿಯೊಂದ್ರಾಗೂ ಭಾಗ ತಗೊಂತೀನಿ. ಕಷ್ಟ ಕಷ್ಟಕ್ಕಾಗಲಿಲ್ಲ ಹೆಣ್ಮಕ್ಳಿಗೆ ಅಂದರೆ ಹಿಂಗೆ ಮತ್ತೆ ನೋಡ್ಕೊಂಬರ್ಗಾದ್ರೆ ಯಾರು ಏನೂ ನಂಬಲ್ಲ. ನೋಡ್ಕೊಂಬ್ಲಿಲ್ಲ ಹೆಣ್ಮಕ್ಳಿಗೆ ಸರಿಯಾಗೆ ಅಂತಂದರೆ ಮತ್ತೆ ಹೊಲ ಮನೆಗೆ ಭಾಗಕ್ಕೆ ಹಾಕೋದು. ಸುಮ್ಮನೆ ಯಾರೂ ಹಾಕಲ್ಲ. ಹಾಕ್ತೀನಿ ನೋಡು. ಅಲ್ಲ ನಾನು ಬಿಡು ಇರೋಣೊಬ್ಬ ಅಣ್ಣಯ್ಯ, ಚೆನ್ನಾಗಿರಲಿ ಚೆನ್ನಾಗಿರಲಿ ಇರೋಣೊಬ್ಬ ಅಂತ ಹೇಳಿ ನಾನು ಸುಮ್ಮನಾಗಿದ್ದೀನಿ. ಅಲ್ಲ ನನಗೆ ಕಾಲು ನೋವಾಗೈತೆ, ಕಾಲು ನೋವಾಗಿ ಹಿಂಗಾಗಿದ್ರು ಬಂದು ನೋಡಲ್ವಲ್ಲ, ನೋಡು ಬಾ ಕರ್ಕೊಂಡು ಹೋಗ್ತೀನಿ ಎಂಬ ಮಾತಾಡಲ್ವಲ್ಲ.
ಹಾಂ, ಚೆನ್ನಾಗಿದ್ದ ಕೆಲಸ ಮಾಡಿಸಿ ಮತ್ತಕ್ಕ ಕೆಲಸ ಮಾಡಿಸ್ಕೊಂಡ್ರು. ಹಂಗೇನೆ ಎಷ್ಟು ಕೆಲಸ ಮಾಡಿದ್ದೀನಿ, ಮನೆಯಾಗ ಮನೆ ಕೆಲಸದಾಳು ಮಾಡ್ದಂಗೆ ಮಾಡಿದ್ದೀನಿ ಅಷ್ಟು ಅಯ್ಯಂದು. ಹ್ಞೂ, ಏನು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ಅಲ್ಲಿ ಕಚ್ಕೊಂಡು ಎಲ್ಲ ಕೆಲಸ ಮಾಡಿದ್ದೀನಿ. ಮನೆ ಕೆಲಸದೊಳಗೆ ಹೇಳ್ದಂಗೆ ಹೇಳಿದ್ರು ಎಲ್ಲ ಕೆಲಸ ಮಾಡಿದ್ದೀನಿ. ಮತ್ತು ನೋಡ್ಕೊಂಬಲ್ವಲ್ಲ, ನೀನು ಮಾಡಿರೋದು ನಾನು ನಿನಗೆ ಉಲ್ಟಾ ಮಾಡಿದ್ದೀನಿ. ಹಾಂ, ಅಷ್ಟೇನೆ. ಇದು ನೀನು ಏನು ಮಾಡಿದ್ಯಾ ಅದು ನಿನಗೆ ಅರಿವಾಗಂಗೆ ಮಾಡಿದ್ದೀನಿ. ನನ್ನ ಕಷ್ಟಕ್ಕೆ ಯಾರಾದ್ರೂ ಸಹಾಯ ಮಾಡ್ಬೇಕಂದ್ರೆ ನಾನು ಅವ್ರ ಕಷ್ಟಕ್ಕೆ ಆಗ್ಬೇಕಂಬುದು ಗೊತ್ತಾಗಬೇಕು. ನನ್ಗೆ ಅವ್ರಾಗಬೇಕು, ಅವ್ರಿಗೆ ನಾವು ಒಬ್ರಿಗೊಬ್ರು ಆಗಬೇಕು. ಮನುಷ್ಯರಿಗೆ ಮನುಷ್ಯರೇ ಆಗೋದು. ಹಾಂ, ಪ್ರಾಣಿಗಳು ಬರಲ್ಲ, ಪಕ್ಷಿಗಳು ಬರಲ್ಲ, ಯಾರೂ ಬರಲ್ಲ. ಹಾಂ, ಮನುಷ್ಯರಿಗೆ ಮನುಷ್ಯನೇ ಆಗಬೇಕು ಎಂಬುದು ಗೊತ್ತಾಗ್ಬೇಕು ನಿನಗೆ. ನಾನೇ ದೊಡ್ಡಿದು ಅಂತೇಳಿ ಮೆರಿತಿದ್ದಲ್ಲ, ಇವಾಗ ನಿನಗೆ ಎಂಥ ಕಾಯಿಲೆ ಬಂತು? ಹ್ಞೂ, ನನ್ನ ಹೆಂಗಂತಿದ್ದೇಳು ಅವಾಗ? ಅಯ್ಯೋ, ಇವಳು ಸೆನಕ್ಕಿಲ್ದಾಳು, ಬರೀ ಸೆನಕ್ಕಿಲ್ಲ ಸೆನಕ್ಕಿಲ್ಲ ಅಂತಾಳೆ ಅಂತ ಹೇಳಿ ಹೆಂಗೆ ಅಂತಿದ್ದೆ ಆವಾಗ. ಇನ್ನೇನು ನನ್ನ ಸತ್ತವಳೆ ಅಂತೇಳಿ ಎಲ್ಲ ನಾವು ಮುಚ್ಚಿಕ್ಕಿದ್ರ ಅಲ್ಲಿನಿ. ಬಿಡು, ಇನ್ನೇನು ಇವಳು ಬದುಕಲ್ಲ ಅಂತೇಳಿ. ಆವಾಗನ ಬಂದು ನೋಡ್ದೇನೆ ನೀನು ಒಂದು ದಿವ್ಸಕನ ನಿಮ್ಮ ಅಣ್ಣನ ಕಷ್ಟ ಏನು ಅಂತ ನೀನು ಕೇಳಿದೆ. ಹಾಂ, ನಿಮ್ಮ ಅಣ್ಣ ಯಾಗತ್ತಿಗಿನೂ ಸುಮ್ಕ ಇದ್ದಾರೆ, ಒಳ್ಳೆಯರಾಗತ್ಗೆ. ಬೇರೆ ಯಾರನಾಗಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ. ನಾವು ಅವಾಗ ಬಂದು ನೋಡೋಕ್ಕೆ ನಾವು ಕಾಲೇಜ್ಗೆ ಹೋಗ್ಬೇಕಾಗ್ತಿತ್ತು, ಕಾಲೇಜ್ಗೆ ಹೋಗ್ತಿದ್ವಿ. ಏನು ಮಾಡ್ತೀಯ, ಬಂದು ನೋಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ನಮ್ಮಮ್ಮ ಚೆನ್ನಾಗಿಲ್ದಾಗ ಯಾರೇನು ಬಂದು ನೋಡಲಿಲ್ಲ. ಓದೋದೇನು ಕೊಳೆ ಹೋಗಿತ್ತೆ, ನೋಡ್ಕೋಬೇಕಾಯ್ತು ನಿಮ್ಮ ಅಮ್ಮ ಇನ್ನ ನೀನು. ಹಾಂ, ಓದೋದೇನು ದೊಡ್ಡ ಇದೆ. ಹೆಣ್ಣು ಹುಡುಗರು ಯೋಟೆ ಓದಿರು ಮುದ್ದೆ ಸರ ಕೆರೆಯ ತಪ್ಪಲ್ಲ, ಒಲೆ ಓದೋದು ತಪ್ಪಲ್ಲ. ಏನೇ ಅಂದರು ಹೆಂಗಸರು ಯೋಟೆ ಓದಿದ್ರು ಅಷ್ಟೇನೆ ಹೆಣ್ಮಕ್ಳು. ಎಲ್ಲ ಇದ್ದಿದ್ದೇನೆ, ನೀನು ನೋಡ್ಕೋಬೇಕಾಗಿತ್ತು. ಓದೋದೇನು ಕೊಳೆ ಹೋಗಿತ್ತು. ಯಾಕೆ ಚೌಡಮ್ಮ ಹಿಂಗೆ ಗಲಾಟೆ? ನೋಡಜ್ಜಿ, ಅಲ್ಲ ಇವರು ನನ್ನ ಕಷ್ಟನ ನೋಡ್ಕೋಬೇಕಾ ಇಲ್ವೋ? ತವ್ರ ಮನೆಯವರಾಗಿ ಇವತ್ತು ನನಗೆ ಕಾಲು ನೋವಾಯಿತು, ಒಂದಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಿ ಅಂದರೆ ಇದು ಮಾಡ್ತಾರೆ. ನೀವು 6 ದಿನದಲ್ಲ ಸಾಕ್ರಿ ಮಾಡಿಸ್ಕೊಂಡ್ರು ಸಾಕ್ರಿ ಏನಾನ ಹೆಂಗೆ ಇದನ್ನ ಮಾಡಿದ್ರು ಹಂಗೇನೆ ನನಗೆ. ನಾನು ಮನೆ ಕೆಲಸದಾಳು ಮಾಡ್ದಂಗೆ ಮಾಡಿದ್ದೀನಿ.
ಏನೋ ಬಂದಿದ್ಯಾ ಬಿಡತ್ತ, ಇರ್ಲಿ ಹೇಳು ಅಂತ ಅದಕ್ಕೆ ಹೇಳಿದ್ದು. ಕೆಲಸ ಮಾಡ್ಕೊಂಡು ಇರಮ್ಮ ಅಂತ ಹೇಳಿ. ನೀನು ಹಿಂಗೆ ಮಾಡಿದ್ರೆ ನಾವೇನು ಮಾಡೋಣ? ಕೆಲಸ ಮಾಡ್ಕೊಂಡು ಇರಬೇಕಾಗಿತ್ತು.
ನೀನು ಹಿಂಗೆ ಮಾತಾಡ್ತೀಯ, ತಡಿ ಮನೆ ಮನೆ ಬಾಕಾಗ್ತೀನಿ. ಹಾಕೋಗೆ ಹಾಕೋಗೆ, ಅದು ಏನು ತಂಬ್ತೀಯ, ಅದು ಏನು ತಿರಿಕೆಬೇಕು ಅಂತ ಇದು ತಕ ಹೋಗೆ ತಕ ಹೋಗು. ನೀನು ಎಷ್ಟು ಹುಡುಗರ ಮಕ್ಕಳನ್ನ ಎನ್ಸಿದ್ಯಾ, ನೀನು ಎಂಥದ್ದು ಮಾಡಿದ್ಯಾ ಅಂತ ನನಗೆಲ್ಲ ಗೊತ್ತೈತಿ. ಅದು ಮಾಡಿರೋದಕ್ಕೆ ಅನುಭವಿಸ್ತಾ ಇದೀಯ. ಚೆನ್ನಾಗಿದ್ದಾಗ ಹಂಗೇನೆ ತಡಿ ಅದನ್ನು ಮಾಡು ಇದನ್ನು ಮಾಡು ಅಂತ ತಾಯಿ ಮಗಳಿಬ್ರು ಮಾಡಿಸ್ಕೊಂಡ್ರು. ಬೀರ್ನಾಗ್ಲ ಬಟ್ಟೆ ಎಲ್ಲ ಒಗ್ಸಿದ್ರು. ಮನೆ ಕೆಲಸದವ್ರು ಮಾಡ್ದಂಗೆ ಮಾಡಿದೀನಿ. ಒಂದು 2 ಸೆನಕ್ಕಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂದರೆ ಸಾಕು. ಹೆಂಗಿದ್ನು ಮಾಡ್ತಾರೆ, ಬಿಡತ್ತ ಕರ್ಕೊಂಡು ಹೋಗ್ತಾರೆ. ಸುಮ್ಕಿರ್, ನೀನು ಅದು ಯಾಕಂಗೆ ಸಿಟ್ಟಾಗ್ತೀಯ? ಒಳ್ಳೆ ಮಾತನಾಗೆ ಅಣ್ಣ ಅತ್ತೆ ನಂಗೆ ಹಿಂಗೆ ಆಗೈತೆ ಕರ್ಕೊಂಡು ಹೋಗ್ರಿ ಆಸ್ಪತ್ರೆಗೆ ಅಂತೇಳಿ ಒಳ್ಳೆ ಮಾತನ್ನ ಮಾತಾಡಬೇಕು. ಹ್ಞೂ, ಒಳ್ಳೆ ಮಾತಿಗೆಲ್ಲ ಬೆಲೆ ಇಲ್ಲ ಕಣ ಜೈ, ನೀನು ಹಂಗಂತೆ ಒಳ್ಳೆ ಮಾತಾಗಿ ಮಾತಾಡ್ರಿ ಅಂತ. ಓ, ಇವ್ರು ಎಂತಾರು ತಡಿ, ಇನ್ನು ನಾನೇನೇನು ಸುಮ್ಮನೆ ಬಿಡಲ್ಲ, ಬಾಗಕ್ಕೆ ಹಾಕಿ ಹಾಕ್ತೀನಿ. ಬಾಗಕ್ಕೆ ಹಾಕಿ ಭಾಗ ತಕೊಂತೀನಿ ನಾನು, ಬಿಡಲ್ಲ. ಎಲ್ಲ ಹೊಲ ಮನೆ ಎಲ್ಲ ಭಾಗ ತಂಬ್ತೀನಿ. ಹಿಂಗೆ ಕಷ್ಟಕ್ಕಾಗಲ್ಲ ಅಂದರೆ ಏನು?
ನಾವು ಬಿಡು ಹೋಗ್ಲಿ, ಇರೋನೊಬ್ಬ ಚೆನ್ನಾಗಿರ್ಲಿ, ಇರೋನೊಬ್ಬ ಚೆನ್ನಾಗಿರ್ಲಿ ಅಂತ ಹೇಳಿ ಸುಧಾರಿಸಿದೀವಿ. ಹ್ಞೂ, ನಮಗೇನು ಬಂದರೆ ಒಂದಿಟ್ಟು ಬಿಡತ್ತ ಹೆಣ್ಮಗಳು ಬಂದವಳಿ ಮನೆ ಹೆಣ್ಮಗಳು ಅಂತ ಒಂದಿನ ಕೋಳಿ ಕೊಯ್ದಿಕ್ಕಲ್ಲ, ಒಂದು ಲೋಟ ಕಾಪಿ ಕಾಸು ಕೊಡಲ್ಲ. ಹ್ಞೂ, ನಾವು ಹೇಳ್ಕೊಂಡ್ರೆ ಮರ್ಯಾದಿರಲ್ಲ ಅಂತ ಸುಮ್ಮನಿದೀವಿ. ನಾವು ಏನೋ ಬಿಡತ್ತ ಬಿಡತ್ತ ಹೇಳ್ಕೊಬಾರ್ದು ಅಂತ ಹೇಳಿ ಸುಮ್ಮನೆ ಇದೀವಿ ಹೊರ್ತನು ನಾವು ಹೇಳ್ಕೊಂಡ್ರೆ ನಿಮ್ಮ ಮರ್ಯಾದೆ ಎಲ್ಲಿಗೆ ಹೋಗುತ್ತೆ ಅಂತ ಯೋಚನೆ ಮಾಡಬೇಕು. ಇಷ್ಟೊಂದು ದೊಡ್ಡ ಅಸ್ಕೆ ಇಕ್ಕೊಂಡು ಹೆಣ್ಮಕ್ಳನ್ನ ಹೆಂಗೆ ಕಾಣ್ತೀರ ಅಂಬೋದು ನಿನಗೇನು ಗೊತ್ತು? ಅದಕ್ಕೇನೆ ನನಗೆ ನೀನು ಮಾಡಿರೋದು ಎಂಥದಂತ ಚಂದಕ್ಕೆ ಕೇಳಿ ನಿಮ್ಮ ಮನಸ್ನಾಗೆ. ಈಗ ಸುಮ್ಮನೆ ಯಾಕೆ ಮಾತು, ನೀನು ಭಾಗ ತಾಂತೀನಿ ಅಂತೆಲ್ಲ ತಕೋ ಅಷ್ಟೇ. ಅದೇನು ಮಾಡೋದಂತ ಇದೆಯಾ ಅದನ್ನ ಮಾಡ್ಕೆ ಹೋಗು. ನಾವು ಅಷ್ಟೇ ಅಮ್ಮ, ನಾವು ಆಸ್ಪತ್ರೆ ಪಾಸ್ಪತ್ರೆ ಕರ್ಕೊಂಡು ಹೋಗೋಕ್ಕೆಲ್ಲ ನಡೆಯಲ್ಲ. ಈಗ ಇದ್ದರೆ ಬದುಕು ಮಾಡು, ಉಣ್ಣು ಅಷ್ಟೇ. ಆಸ್ಪತ್ರೆ ಕರ್ಕೊಂಡು ಹೋಗ್ರಿ, ಅಲ್ಲಿ ಕರ್ಕೊಂಡು ಹೋಗ್ರಿ ಅಂದರೆ ಅವೆಲ್ಲ ನೆಂತಾಗೆ ನಡೆಯಲ್ಲ. ಯಾಕಂದ್ರೆ ನಾವು ಇದ್ದಿದ್ದಂಗೆ ಹೇಳ್ತೀವಿ. ನಾವು ಸೆನಕ್ಕಿಲ್ದಾಗ ಯಾವಳೇನು ಬಂದೇನು ನಮ್ಮನ್ನು ನೋಡಲಿಲ್ಲ. ಸೆನಕ್ಕಿದ್ದಾಗ ಬೇಕಾದ್ರೆ ಎಲ್ಲ ಒಳಗೆ ಬಂದರು, ಸೆನಕ್ಕಿಲ್ದಾಗ ಯಾವಳು ಆಗಲಿಲ್ಲ. ಹಂಗೆ ಮತ್ತೆ ನಾವು ಸೆನಕ್ಕಿದ್ರೆ ನೋಡೋದು, ಸೆನಕ್ಕಿಲ್ಲ ಅಂದ್ರೆ ನಾವು ಯಾವಳನ್ನೂ ನೋಡಲ್ಲ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ತೀನಿ ಮಕ್ಕಳ್ದಂಗೆ. ಯಾವಳು ಏನಾನ ಬೈಕೆಂಬ್ಲೇಳು, ಯಾರು ಏನಾನ ಅನ್ಕೊಂಬ್ಲೇಳು ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ನಾನು ಹಿಂಗೆ ಮಾತಾಡೋದು. ನಿಂಗೆ ಯಾರನ ಮಾತು ಕಲಿಸ್ತಾರುಂಟಿ, ಹ್ಞೂ, ನಿಂಗೆ ಯಾರನ ಹೇಳಾರುಂಟಿ ಹಂಗೆ ಮಾತಾಡ್ತೀಯ? ಹ್ಞೂ, ಇಂಥ ಯಾರು ಮಾತಾಡೋಂಗಿಲ್ಲ, ಯಾರು ಏನು ಹೇಳಂಗಿಲ್ಲ ಹೇಳಿ ನಿನಗೆ. ಹ್ಞೂ, ಹಂಗಾಡ್ತೀಯ ನೀನು, ಹೆಂಗೆ ಆಡ್ತೀಯ ಅಂಬೋದು ನನಗೆಲ್ಲ ಗೊತ್ತೈತಿ. ಹ್ಞೂ, ಹಂಗೆ ಹೆಂಗೆ ಆಡ್ತೀಯಲ್ಲ ನೀನು, ಗೊತ್ತಾಗಲ್ವೇ ನಿನಗೆ? ದೊಡ್ಡ ಮನುಷ್ಯಳಾಗಿ ಹೆಂಗಿರಬೇಕು, ಹೆಂಗೆ ಮಾತಾಡಬೇಕು, ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಯಾಕತ್ತೆ, ಸುಮ್ಮನೆ ಹೋಗಿ ನಿಮ್ಮ ಪಾಡಿಗೆ ನೀನು ಊರಿಗೆ ಅಷ್ಟೇ. ಹ್ಞೂ, ನಮ್ಮಮ್ಮ ಇಕ್ಕೆ ಮಲ ನಮ್ಮ ಮನೆಗೆ ಜಾಗ ಇಲ್ಲ ಅಂತ ಹೇಳ್ತಾ ಐತೆ, ಹೋಗು ಬಾಗ ತಂಬ್ತೀನಿ ಅಂತ ಹೇಳ್ತಿಯಲ್ಲ ನೋಡು. ಹಂಗಂದ್ರೆ ನೀನು ಸಡು ಬಿಡಲ್ಲ ಕಣತ್ತೆ ನೀನು. ಹ್ಞೂ, ಒಳ್ಳೆ ತಂದಿಂದ ಹ್ಞೂ ಅದೆಲ್ಲ ಇಲ್ಲ. ನಾನು ಒಳ್ಳೆ ಮಾತನ್ನ ಕೇಳಿದೆ ತಾನೇ, ಕರ್ಕೊಂಡೋಗು ಅಂತ ಹೇಳಿ ನಾನು ಒಳ್ಳೆ ಮಾತನ್ನ ಕೇಳಿದ್ದೀನಿ. ಆಸ್ಪತ್ರೆಗೆ ಕರ್ಕೊಂಡೋಗು, ನನಗೆ ಸೆನಕ್ಕಿಲ್ಲ ಅಂತ ಹೇಳಿ ಒಳ್ಳೆ ಮಾತನ್ನ ಕೇಳಿದ್ರು ಕರ್ಕೊಂಡೋಗ್ದಿಲ್ಲದಕ್ಕೆ ನಾನು ಬೈಕೆಂಬ್ತಾ ಇರೋದು ಅಷ್ಟೇ. ಹೋಗ್ತೀನಿ, ನಮ್ಮ ಊರಿಗೆ ಹೋಗ್ತೀನಿ. ನಮ್ಗೆ ಹೆಂಗೆ ಇರ್ಬೇಕು ಅಂಬೋದು ನಮಗೂ ಚೆನ್ನಾಗಿ ಗೊತ್ತೈತೆ. ಇರ್ತೀನಿ ನಾನು. ಹ್ಞೂ, ನಾನು ಚೆನ್ನಾಗಿರ್ತೀನಿ. ಸರಿಯಾಗಿ ಆಟ ಆಡಿಸ್ತಾ ಇದ್ದೀನಿ ಅವಳನ್ನ. ಹ್ಞೂ, ಬೋಲೋ ಮೆರಿಯಾಳು ಸರಿಯಾಗಿ. ಇವಾಗ ಅಲ್ಲೋ ಬಸಪ್ಪನ ಬುದ್ಧಿ ಕಲಿಸ್ತಾ, ನಾವು ಇಲ್ಲಿ ಸರಿಯಾಗಿ ಬುದ್ಧಿ ಕಲಿಸ್ತೀವಿ. ಇಷ್ಟಿನ ಕೆಲಸ ಮಾಡಿಸ್ಕೊಂಡು ಚಂದಕ್ಕೆ ಮಾಡ್ಲೇಳಂತ ನನ್ನ ಇಲ್ಲ ನೋಡ್ರಿ. ಸಾಯಂಗಿದ್ರು ಬಂದು ಒಂದಿನ ನೋಡಲಿಲ್ಲ, ಒಂದು ದಿವಸ ಒಂದಿನ ಅದಕ್ಕೆ ಅಂತ ಹೇಳಿ ನನಗೆ ಮರ್ಯಾದೆ ಕೊಡಲಿಲ್ಲ. ಹಂಗೆ ಅಯ್ಯ ಅನ್ಸದ್ಲೆ ಇವಳು ಮಾಡಿರೋವೆಲ್ಲ ಹೇಳ್ಬಿಟ್ರೆ ಒಂದಿನ ಎಲ್ಲ ಸಾಲದು ಹೇಳೋಕ್ಕೆ, ಅಷ್ಟು ನಮ್ಮನ್ನು ಗೋಳೈಕೊಂಡಳು ಇವಳು. ಹ್ಞೂ, ಅದನ್ನೆಲ್ಲ ನೆನೆಸ್ಕೊಂಡು ನನಗೆ ಅದಕ್ಕೆ ಇವಾಗ ಮಾಡಿದವ್ರಿಗೆ ಮಾಡಿ ತೋರಿಸ್ಬೇಕು ಅಂಬೋದೇ ನನ್ನ ಮನಸ್ಸಿನಾಗಿರೋದು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.